ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕುಂಭರಾಶಿ ಕುಂಭಲಗ್ನಕ್ಕೆ ಯುಗಾದಿಯ ಫಲ ಹೇಗಿರ್ತಕ್ಕಂಥದ್ದು, ವಿಶ್ವಸು ಸಂವತ್ಸರ ವರದಾನವಾಗಿ ಪರಿಣಾಮವನ್ನು ಬೀರುತ್ತಾ ಜನ್ಮದಲ್ಲಿರ್ತಕ್ಕಂಥ ಶನಿಯನ್ನು ಬಿಡುಗಡೆಯಾಗಿ ಈಗ ಶನಿಯ ಪರಮಾತ್ಮನ ಆಶೀರ್ವಾದ ನಿಮಗೆ ಕೃಪಾ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಕುಂಭರಾಶಿ ಕುಂಭಲಗ್ನಕ್ಕೆ ಒಂದು ರೀತಿಯಾಗಿ ನೋಡಿ, ನಾನು ಹೇಳ್ತಾ ಇದ್ದೀನಿ, ಕುಂಭರಾಶಿ ಕುಂಭಲಗ್ನಕ್ಕೆ ಶನಿ ಮ್ಯಾಕ್ಸಿಮಮ್ ನಿಮಗೆ ರಾಜಯೋಗವನ್ನು ತಂದುಕೊಟ್ಟಿರ್ತಕ್ಕಂಥ ಕಾಲ ಕೂಡ ಇದೆ. ಹಲವಾರು ಕುಂಭರಾಶಿ ಕುಂಭಲಗ್ನದವ್ರಿಗೆ ಸಮಸ್ಯೆ ಇದೆ ಎಂದ ಆ ಕ್ಷಣಕ್ಕೆ ಖಂಡಿತ ಶನಿಯ ಕಾರಕತ್ವ ಇರೋದಿಲ್ಲ. ಯಾವುದೇ ಗ್ರಹ ಲಗ್ನದಲ್ಲಿ ಲಗ್ನಾಧಿಪತಿಗಳಿದ್ದಾಗ ರಾಜಯೋಗವನ್ನು ಕೊಡುತ್ತೆ. ಆದರೆ ಇಲ್ಲಿ ಏನಪ್ಪ ಕಾರಕ ಶನಿ ಮಹಾದೇವನನ್ನು ನೋಡಿದಾಗ ಸಂಕಷ್ಟಗಳಿಗೆ ಗುರಿಯನ್ನು ಮಾಡಿಸಿ ಅದರ ತತ್ವವನ್ನು ನಿಮಗೆ ಅರಿ ಅರಸಿ ಅದರ ಫಲಗಳನ್ನು ಅದರ ಬೆಲೆಗಳನ್ನು ನಿಮಗೆ ತೋರಿಸಿ ತದನಂತರ ನಿಮಗೆ ಫಲಗಳನ್ನು ದೀರ್ಘವಾಗಿ ಕೊಡುತ್ತೆ. ಶಾರ್ಟ್ ಪೀರಿಯಡ್ ಅಂತೂ ಅಲ್ಲವೇ ಇಲ್ಲ, ತಿಳ್ಕೊಂಬಿಡಿ. ಅದಕ್ಕೋಸ್ಕರ ನಾವು ಯಾವುದೇ ಕಾರ್ಯಗಳನ್ನು ಕೆಲಸಗಳನ್ನು ಮಾಡಬೇಕಾದ್ರೆ ಗುಳಿಕ ಕಾಲ ಅಂತ ನೋಡ್ತೀವಿ, ದೀರ್ಘವಾಗಿ ಲಾಭ ಬರಬೇಕು ಅಂತ ಅಲ್ವಾ? ಸೊ ಹಾಗಾಗಿ ನೋಡಿ, ಕುಂಭರಾಶಿ ಕುಂಭಲಗ್ನದವ್ರಿಗೆ ಸಾಡೆ ಸಾತಿ, ಜನ್ಮಶನಿ ಮತ್ತೊಂದು ಎಲ್ಲ ಜನಗಳು ಹೇಳ್ತಾ ಇದ್ದೀವಿ, ನಾವು ಕೂಡ ಹೇಳ್ತಾ ಇದ್ದೇವೆ. ಖಂಡಿತ ನೋಡಿ, ಒಂದು ವಿಚಾರ, ದಶಾಭುಕ್ತಿಗಳು ಕಾರಣ, ಶನಿಕಾರಕ ಓಕೆ, ಅಂತರಭುಕ್ತಿ ಯಾವ್ದು ದಶಾ ನಡೀತಿದೆ, ಭುಕ್ತಿ ಯಾವ್ದು ನಡೀತಿದೆ, ಅಂತರ್ಭುಕ್ತಿ ಯಾವ್ದು ನಡೀತಿದೆ, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದೆ. ಎಲ್ಲದಕ್ಕೂ ಹೊಣೆಗಾರಿಕೆ ಶನಿ ಪರಮಾತ್ಮನಲ್ಲ, ಇದು ಅಷ್ಟೇ ಸತ್ಯ. ನಾವು ಜೀವನದಲ್ಲಿ ಮೂರು ಬಾರಿ ಶನಿ ಬಂತು, ಎರಡು ಬಾರಿ ಶನಿ ಬಂತು, ಷಷ್ಠಿ ಪೂರ್ತಿ ಎಲ್ಲವನ್ನೂ ಮಾಡಿಕೊಳ್ತೇವೆ. ದೀರ್ಘ ಆಯುಷ್ಯನ್ನು ಕೊಡ್ತಕ್ಕಂಥ ಏಕೈಕ ಗ್ರಹ ಯಾವುದು? ಶನಿ ಮಹಾದೇವ. ಸತ್ಯವಾಗ್ಲೂ ಸಂಕಷ್ಟಗಳೇ ಬೆಲೆ, ಸಂಕಷ್ಟಗಳೇ ಗೊತ್ತಿಲ್ಲ ಅಂದರೆ ನಿಮಗೆ ಸುಖದ ಬೆಲೆ ಹೇಗೆ ಗೊತ್ತಾಗ್ತದೆ? ತಿಳ್ಕೊಳ್ಳಿ, ಹೇಳ್ತೀನಿ. ಯಾವುದೇ ವ್ಯಕ್ತಿ ಚೆನ್ನಾಗಿ ನೊಂದು ಬೆಂದು ಕಷ್ಟಗಳನ್ನು ಅನುಭವಿಸಿ ಯಾರು ಒಳ್ಳೆಯ ಉನ್ನತ ಸ್ಥಾನದಲ್ಲಿರ್ತಾನೋ ಪ್ರತಿಯೊಂದು ಜಾಗ ಪ್ರತಿಯೊಂದು ವಿಚಾರಗಳು ಅವನಿಗೆ ಚೆನ್ನಾಗಿ ತಿಳಿದೇ ಇರ್ತದೆ. ಬರೇ ಸುಖದ ಸುಪ್ಪತ್ತಿಗೆ ಹೋದರೆ ಅವನಿಗೆ ಕಷ್ಟ ಬಂತು ಅಂದರೆ ಖಂಡಿತವಾಗಿ ಅವನು ಜೀವನದಲ್ಲಿ ಸಸ್ಟೈನ್ ಆಗಕ್ಕೆ ಸಾಧ್ಯನೇ ಇಲ್ಲ. Just reminder this. ಯಾವ ವ್ಯಕ್ತಿ ಎಲ್ಲವನ್ನ ಕಷ್ಟಗಳನ್ನು ನಷ್ಟಗಳನ್ನು ಮತ್ತೊಂದು ಎಲ್ಲ ಅರಿತು ಜೀವನದಲ್ಲಿ ಏನು ಸಮಸ್ಯೆ ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಯಾವ ರೀತಿಯಾಗಿ ನಾವು ಬಾಳಬೇಕು ಅಂತಕ್ಕಂಥ ವ್ಯಕ್ತಿಗಳು ನಿಜವಾಗ್ಲೂ ಜೀವನವನ್ನು ತುಂಬ ಚೆನ್ನಾಗಿ ಮಾಡ್ತದೆ. ನಾನು ಒಂದು ವಿಚಾರ ಹೇಳ್ತಿದ್ದೀನಿ, ದಯಮಾಡಿ, ಯಾಕೆ ಎಲ್ಲ ಜಗತ್ತಿನಲ್ಲಿ ತುಂಬ ಅಸೂಯೆ ಕಾಲಗಳು ಬರ್ತಾ ಇದೆ?
ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತಿದೆ. ಇನ್ನಾದರೂ ಕೂಡ ವಿಶ್ವವಸು ಸಂವತ್ಸರ ನಮಗೆ ಸಾತ್ವಿಕವಾದಂಥ ಮನೋಭಾವವನ್ನು ಕೊಡಲಿ, ದ್ವೇಷವನ್ನು ದೂರ ಮಾಡಿಕೊಳ್ಳಿ. ನಾವೇ ನಮ್ಮ ಮನೆಯವರೇ ನಾವು ಕಿತ್ತಾಡ್ತಾ ಇದ್ದೇವೆ, ಯಾಕೆ? What is the reason for this? ನಾವು ಶತ್ರುಗಳನ್ನು ದೂರ ಮಾಡಲಿ, ಶತ್ರುಗಳಿಗೆ ಬಗ್ಗೆ ಹೋರಾಟ ಮಾಡಲಿಲ್ಲ, ಮತ್ತೊಂದಿಲ್ಲ, ನಮ್ಮ ಮನೆಯಲ್ಲಿದ್ದೇವೆ ನಾವು ಕಿತ್ತಾಡ್ತಾ ಇದ್ದೇವೆ. ಅವನ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಅವನಿಗಾಗಲ್ಲ, ಅವನ ಕಂಡ್ರೆ ಇವನ್ಗಾಗಲ್ಲ. What is the reason for this? ಯಾಕೆ ನಾವು ಅಸಾತ್ವಿಕರಾಗ್ತಿದ್ದೇವೆ? ಸಾತ್ವಿಕತೆಯನ್ನು ಬಿಟ್ಟು ದ್ವೇಷಕ್ಕೆ, ರಾಜಸಿಕ ತಾಮಸಿಕ ಗುಣಗಳನ್ನು ಜಾಸ್ತಿ ಬಳಸ್ಕೊಳ್ತಾ ಇದ್ದೇವೆ. ಯಾರೋ ಒಂದು ಸಣ್ಣ ತಪ್ಪನ್ನು ಮಾಡಿದ್ರೆ ಅದನ್ನು ದೊಡ್ಡ ಹೈಲೈಟ್ ಮಾಡಿ ನಾನೇ ರೌಡಿಸಮ್ ಮತ್ತೊಬ್ಬ, ಇವೆಲ್ಲ ಯಾಕೆ? ನಾವೆಲ್ಲ ಮನುಜರು, ಯಾಕೆ ಒದ್ದಾಡಬೇಕು ಜೀವನದಲ್ಲಿ ಗೊತ್ತಾಗ್ತಾ ಇಲ್ಲ. ಅಫ್ಕೋರ್ಸ್ ಜೀವನಕ್ಕೆ ನೀಡ್ ಮಾಡೋಕ್ಕೆ ಹಣ ಬೇಕು, ಮತ್ತೊಂದು ಬೇಕು, ಎಲ್ಲ ಬೇಕು. ಬಟ್ ಸಮಾಜ ಯಾಕೆ ಹೀಗಾಗ್ತಿದೆ? ದ್ವೇಷಕ್ಕೆ ಯಾಕೆ ಒಳಗಾಗ್ತಾ ಇದ್ದೇವೆ? We can not do nothing, we can not do. ನಾವು ಯಾಕೆ ನಾವು ಸರಿಯಾಗ್ತಾ ಇಲ್ಲ? ನಮ್ಮಲ್ಲಿ ನಾವೇ ಯೋಚನೆ ಮಾಡಬೇಕಾಗುತ್ತೆ. ಯಾಕಪ್ಪ ಅವನ ಬಗ್ಗೆ ನಾನು ಕಿತ್ತಾಡೋಕೆ ಹೋಗ್ಬೇಕಾಗಿತ್ತು, ಯಾಕಪ್ಪ ಅವನ ಬಗ್ಗೆ ದ್ವೇಷ ಮಾಡೋಕ್ಕೆ ಹೋಗ್ಬೇಕಾಗಿತ್ತು? ಈ ರಾಮರಾಜ್ಯದ ಕನಸು ಯಾವತ್ತು ನಿಜ ಆಗ್ತದೆ? It's very tough, very tough. ನಾವು ಬುದ್ಧಿವಂತರಾಗ್ದಲೇ ಇದ್ದಾಗ, ನಾವು ಸಾತ್ವಿಕರಾಗಲೇ ಇದ್ದಾಗ ತುಂಬ ಕಷ್ಟ ಆಗ್ತದೆ. ನೋಡಿ, ಬೇರೆ ಸಬ್ಜೆಕ್ಟ್ ಹೋಗ್ತೀನಿ ಅಂತ ಅನ್ಕೋಬೇಡಿ. ವಿಶ್ವವಸು ಸಂವತ್ಸರ ಕುಂಭರಾಶಿ ಕುಂಭಲಗ್ನಕ್ಕೆ ನಾನು ಬರೆದಿರ್ತಾ ಇದ್ದೀನಿ. ನಿಜವಾಗ್ಲೂ the beautiful time. ನಿಮ್ಮ ಡಿಸೈರನ್ನು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಏಕೈಕ ಕಾಲ ವಿಶ್ವವಸು ಸಂವತ್ಸರ. ಅನೇಕ ರೀತಿಯಾದಂಥ ಧನ ವೃದ್ಧಿ, ಕುಟುಂಬಕ್ಕೆ ಹೊಸ ಅತಿಥಿಗಳು, ಸಂತಾನ ಭಾಗ್ಯ ಯೋಗ್ಯ, ಅನೇಕ ರೀತಿಯಾದ ಸಂಕಷ್ಟಗಳು, ನಿಂದನೆಗಳು ದೂರಗಳಾಗ್ತಕ್ಕಂಥ ಕಾಲಗಳು ಈ ವಿಶ್ವವಸು ಸಂವತ್ಸರ ಕುಂಭರಾಶಿ ಕುಂಭಲಗ್ನಕ್ಕೆ ಕೊಡ್ತದೆ. ಗುರುವಿನ ಬಲ, ನಿಮ್ಮ ಡಿಸೈರ್ ಅಂತ ಕರೆದ್ವಿ, ಏನು ಡಿಸೈರ್, ಆ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಪಂಚಮ ಸ್ಥಾನ ಪ್ರೀತಿ ಎಲ್ಲರಿಗೂ ಕೂಡ ಧಾರೆ ಇರತಕ್ಕಂಥ ಸ್ಥಾನ ಕೂಡ. ಕುಂಭರಾಶಿ ಕುಂಭಲಗ್ನಕ್ಕೆ ಕುಟುಂಬ ಸ್ಥಾನಕ್ಕೆ, ಧನಸ್ಥಾನಕ್ಕೆ ಶನಿ ಮಹಾದೇವ ಹೋಗ್ತಾ ಇದ್ದಾನೆ. ಧನಸ್ಥಾನ ಸೋ ಪ್ರೊಟೆಕ್ಟಬಲ್ ಸ್ಥಾನ ಅಂತ ಕೂಡ ನೋಡಿದ್ವಿ. ಎಲ್ಲರನ್ನ ಕೂಡ ಆಧ್ಯಾತ್ಮಿಕ ಪ್ರಪಂಚಕ್ಕೆ ನೀವು ಆ ತಳ್ತಕ್ಕಂಥದ್ದು ಬರುತ್ತೆ. ಆಧ್ಯಾತ್ಮಿಕತೆ, ಕುಟುಂಬವನ್ನೇ ಆಧ್ಯಾತ್ಮಿಕವಾಗಿ ಪ್ರೇರೇಪಿತವನ್ನು ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬಂದ್ಬಿಡುತ್ತೆ. ಹಲವಾರು ಹಲವಾರು ಒಂದು ಹೊಸ ಹೊಸ ವಿಚಾರಗಳು ನಿಮ್ಮ ತಲೆಯಲ್ಲಿ ಆವಿಷ್ಕಾರಗಳಾಗ್ತಕ್ಕಂಥದ್ದು ಈ ಒಂದು ಕಾಲಘಟ್ಟ. ಯಾರು ಕುಂಭರಾಶಿ ಕುಂಭಲಗ್ನದಲ್ಲಿ ಸಾತ್ವಿಕತೆಯನ್ನು ಬೆಳೆಸ್ಕೊಂಡಿದ್ದೀರೋ, ಯಾರು ಸಾಧಕರಾಗಬೇಕು ಅಂತ ಅಂದ್ಕೊಂಡಿದ್ದೀರೋ, ನಿಜವಾಗ್ಲೂ the best time for this. Vishwavasu Samvatsara ನಿಮ್ಮನ್ನು ಸಾಧನೆಯನ್ನು ಗುರಿಯನ್ನಾಗಿ ಮಾಡ್ತದೆ. ಪಂಚಮ ಸ್ಥಾನ ಗುರು ನಿಮ್ಮ ನೋಡಿ, ಪಂಚಮ ಸ್ಥಾನ ಗುರು ಪೂರ್ವ ಪುಣ್ಯ ಸ್ಥಾನ ಅಂತ ನೋಡಿದ್ವಿ. ಕರ್ಮಗಳು ನಾಶ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದಂಥ ಅನೇಕ ವರ್ಷಗಳಿಂದ ಬಂದಿರತಕ್ಕಂಥ ಕರ್ಮಗಳು ದೂರ ಆಗ್ತಕ್ಕಂಥದ್ದು ಗುರುವಿನ ಮುಖೇನ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಗುರುವಿನ ಅನುಗ್ರಹ ಬಹಳ ಮುಖ್ಯವಾಗಿ ನಿಮಗೆ ಲಭ್ಯ ಆಗ್ತಾ ಇದೆ. ಹಾಗೆ ಶನಿ ಮಹಾದೇವ ಲಗ್ನದಿಂದ ಎರಡ ಧನಸ್ಥಾನಕ್ಕೆ ಹೋದಾಗ ಅತಿಯಾದಂಥ ಹಣವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕುಂಭರಾಶಿ ಕುಂಭಲಗ್ನ ಯುಗಾದಿ ಸಂವತ್ಸರ ಖಂಡಿತವಾಗಿ ಏನು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರೋ ಬಿಡುಗಡೆಯ ಕಾಲ.
ಅದ್ಭುತವಾಗಿರ್ತಕ್ಕಂಥ ಕಾಲ ಬರ್ತದೆ. ನಿಮ್ಮ ಜಾತಕಗಳ ಸಹಿತವಾಗಿ ವಿಶ್ಲೇಷಣೆಯನ್ನು ಮಾಡಿಸ್ಕೊಳ್ಳಿ. ವರ್ಷ ಫಲ ಹೇಗಿದೆ, ಯಾವ ದಶಾ ಭುಕ್ತಿಗಳು ಕ್ಯಾರಿ ಮಾಡ್ತಾ ಇದೆ ಅದು ಕೂಡ ನಿರ್ಣಯ. ಆದರೆ ಗುರುವಿನ ಅನುಗ್ರಹ, ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನಕ್ಕೆ ಬರ್ತಾ ಇದೆ. ಸ್ನೇಹಿತರೆ, ಇನ್ನು ವಿದ್ಯಾಸ್ಥಾನಕ್ಕೆ ವಿದ್ಯಾರ್ಥಿಗಳಿಗೆ ಹೇಗೆ ವಿಶ್ವವಸು ಸಂವತ್ಸರ ಕೊಡುತ್ತೆ, ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗಿ ಅದ್ಭುತ. ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬಂದರೆ ಬಿಟ್ಟರೆ ನೀವು ಎಜುಕೇಷನ್ ವರ್ಗ ಅಂತ ತಗೊಂಡಾಗ ಅದ್ಭುತವಾಗಿರ್ತಕ್ಕಂಥ ಕಾಲ, ಸಾಧನೆ ಮಾಡ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನಕ್ಕೆ ಭಾಳ ಮುಖ್ಯ ಆಗ್ತದೆ. ಹಾಗೆ ಇನ್ನು ವ್ಯವ ಇನ್ನು ಕೃಷಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಡಿಮೆ ಬಂಡವಾಳವನ್ನು ಹೂಡಿ ಮಾಡ್ತಕ್ಕಂಥ ಕೆಲಸಗಳು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಖಂಡಿತವಾಗಿ ದೀರ್ಘಕಾಲವಾಗಿರ್ತಕ್ಕಂಥ ಬೆಳೆಗಳು ನಿಮಗೆ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಶಾರ್ಟ್ ಪೀರಿಯಡ್ಸ್ ಆಫ್ ಟೈಮ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೊಡ್ಬೋದು. ಇನ್ನು ದೀರ್ಘವಾದಿ ಬೆಳೆಗಳು ಚೆನ್ನಾಗಿ ಕೈಹಿಡಿತಕ್ಕಂಥದ್ದಿರುತ್ತೆ. ಇನ್ನು ಮನೆಯ ನಿರ್ಮಾಣ ಮಾಡಲಿಕ್ಕೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಈ ಒಂದು ನಿಮಗೆ ವಿಶ್ವವಸು ಸಂವತ್ಸರ ಕುಂಭರಾಶಿ ಕುಂಭಲಗ್ನಕ್ಕೆ ಕೊಡುತ್ತೆ. ಮನೆಯ ನಿರ್ಮಾಣಕ್ಕೆ ಧನಸ್ಸ ಧನ ಅಭಿವೃದ್ಧಿ ಇರ್ತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ, ವಿಶೇಷವಾಗಿರ್ತಕ್ಕಂಥ ಕಾಲ ಕೂಡ ನೋಡಿದ್ವಿ. ಹಾಗೆ ಕಂಕಣ ಭಾಗ್ಯ ಲಭ್ಯ, ಅದರಲ್ಲಿ ಎರಡು ಮಾತೇ ಇಲ್ಲ. ಕಂಕಣ ಭಾಗ್ಯ, ವ್ಯಾಪಾರ ಸ್ಥಾನ, ವ್ಯಾಪಾರದ ವೃದ್ಧಿ ಇರ್ತಕ್ಕಂಥ ಸ್ಥಾನ, ಧನಸ್ಥಾನದಲ್ಲಿರ್ತಕ್ಕಂಥ ಶನಿ ಅಧಿಕವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಯಾರು ಕಂಕಣ ಭಾಗ್ಯ ಕೊರಗ್ತಾ ಇರ್ತಕ್ಕಂಥವ್ರು ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ವಿಶ್ವವಸು ಸಂವತ್ಸರ ತಂದುಕೊಡುತ್ತೆ. ಪ್ರೀತಿಯ ವಿಚಾರಗಳಲ್ಲಿ ಏಳಿಗೆಯನ್ನು ತರುತ್ತೆ. ಟ್ರೇಡಿಂಗ್ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಧನಸ್ಥಾನ ಪಂಚಮ ಧನಸ್ಥಾನದ ಅಧಿಪತಿ ಪಂಚಮ ಸ್ಥಾನದಲ್ಲಿ ಟ್ರೇಡಿಂಗು ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ವಿಶೇಷತೆ. ಬ್ಯಾಂಕಿಂಗ್ ಸೆಕ್ಟರಲ್ಲಿರ್ತಕ್ಕಂಥವ್ರಿಗೆ, ಸಾಫ್ಟ್ವೇರ್ ಸೆಕ್ಟರಲ್ಲಿರ್ತಕ್ಕಂಥವ್ರಿಗೆ the best time, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ. ಹಾಗೆ ಕೆಲಸ ಸ್ಥಾನ ಅಂತ ಕೂಡ ನೋಡಿದ್ವಿ. ಆ ಕೆಲಸ ಸ್ಥಾನದಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಕೆಲಸದ ವಿಚಾರ ಹೇಗೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಕೆಲಸ, ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಆಗ್ಬೋದು ಕೆಲಸ. ಆದರೂ ಚೇಂಜ್ ಆಫ್ ಜಾಬ್ ಏನಾದರೂ ಸಾಧ್ಯತೆಗಳಿದೆಯಾ ನಿಮ್ಮ ಜಾತಕದಲ್ಲಿ ನೋಡ್ಕೊಂಡು ಮಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು. ಸ್ವಲ್ಪ ಮಟ್ಟಿಗೆ ಈ ಕೆಲಸ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥದ್ದಿರುತ್ತೆ. ಶ್ರ ಯಾರು ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಈ ವಿಶ್ವಾಸು ಸಂವತ್ಸರ ಮಿಶ್ರ ಫಲಗಳನ್ನು ಈ ಕೆಲಸ ಅಲ್ಲಿರ್ತಕ್ಕಂಥವ್ರಿಗೆ ಕೊಡ್ತಕ್ಕಂಥದ್ದು ನಾವು ನೋಡಿದ್ವಿ. ಇನ್ನು ಸಂತಾನ ಭಾಗ್ಯ ಯೋಗ್ಯ ಪಾಲ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ the best time. ಖಂಡಿತವಾಗಿ ತಾವು ಅಪೇಕ್ಷೆ ಮಾಡಿದಾಗೆ ಗಂಡು ಮಗುವಿನ ಜನನ ಇರ್ತಕ್ಕಂಥ ಸಾಧ್ಯತೆಗಳು ಈ ಒಂದು ವರ್ಷಕಾಲ ಬರ್ತಕ್ಕಂಥ ಇರುತ್ತೆ. ಹಂಗಂತ ಹೆಣ್ಮಗಳು ಆಗಲ್ವ ಗುರುಗಳೇ ಅಂತ ಕೇಳಬೇಡಿ, ಖಂಡಿತ ಸಾಧ್ಯತೆಗಳು ಆ ಥರ ಇದೆ. ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಿಮ್ಮ ಜಾತಕದಲ್ಲೂ ಸಹಿತವಾಗಿ ನೋಡಬೇಕಾಗತ್ತೆ. ಒಂದರ ಒಂದೇ ಒಂದು ಜಾತಕಗಳನ್ನು ನೋಡಿ ನಿರ್ಣಯ ಮಾಡೋದು ಕಷ್ಟ ಈ ಸಂತಾನ ಭಾಗ್ಯವನ್ನು.
ಹಾಗಾಗಿ ಸಂತಾನ ಭಾಗ್ಯ ಯೋಗ ಲಭ್ಯ ಇರ್ತಕ್ಕಂಥದ್ದು ರಾಜಕೀಯದಲ್ಲಿರ್ತಕ್ಕಂಥವ್ರಿಗೆ the best time. ಖಂಡಿತವಾಗಿ ರಾಜಕೀಯ ಯೋಗಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು. ಅತಿಯಾದಂಥ ಬುದ್ಧಿವಂತಿಕೆಯಿಂದ ನಿಮಗೆ ಒಂದು ಒಳ್ಳೆಯ ಸ್ಥಾನವನ್ನು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಾಜಗಾಂಭೀರ್ಯವಾಗಿರ್ತಕ್ಕಂಥದ್ದು, ಎಲ್ಲರ ಗೌರವಕ್ಕೆ ಪಾತ್ರರಾಗ್ತೀರಿ. ಇನ್ನು ಈ ಕ್ರಿಯೇಟಿವ್ ಫೀಲ್ಡು, ಒಂದು ಫಿಲಮ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರು the best time ಸಾಧನೆ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿ ಬರುತ್ತೆ, ಸ್ಪೋರ್ಟಿವ್ನೆಸ್ ಚೆನ್ನಾಗಿ ಬರ್ತದೆ. ನೀವು ಯಾರು ಕ್ರೀಡಾತ್ಮಕವಾಗಿರ್ತಕ್ಕಂಥ ಒಂದು ಜಗತ್ತಿನಲ್ಲಿದ್ದಕ್ಕಂಥವ್ರಿಗೆ the best time ಕೂಡ ಆಗ್ತಕ್ಕಂಥದ್ದಿರುತ್ತೆ. ಗುರುವಿನ ಬಲ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಅಧಿಕವಾಗಿರ್ತಕ್ಕಂಥ ಧನಲಾಭ ಲಭ್ಯ ಆಗ್ತಕ್ಕಂಥದ್ದು ಈ ಒಂದು ಸುಸಂದರ್ಭ ನಿಮಗೆ ವಿಶ್ವವಸು ಸಂವತ್ಸರ ತಂದುಕೊಡುತ್ತೆ. ಎಲ್ಲ ವಿಚಾರ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ, ಆರೋಗ್ಯದಲ್ಲೇ ಬಳಲ್ತಾ ಇದ್ರ ಖಂಡಿತವಾಗಿ ಆರೋಗ್ಯದ ವಿಚಾರದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಈ ವಿಶ್ವಸು ಸಂವತ್ಸರ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಕಷ್ಟಗಳಿಗೆ ತಿಲಾಂಜಲಿ ಇಡ್ತಕ್ಕಂಥ ಕಾಲ ವಿಶ್ವವಸು ಸಂವತ್ಸರ. ಸಾಧ್ಯವಾದಷ್ಟು ಶಿವನ ಮಂದಿರವನ್ನು ಭೇಟಿ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಜಪವನ್ನು ಮಾಡಿ, ತ್ರಯಂಬಕ ಮಂತ್ರಗಳನ್ನು ಜಾಸ್ತಿ ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭ ಕಾಲ. ಶಿವನ ಆಶೀರ್ವಾದ, ಗುರುವಿನ ಆಶೀರ್ವಾದ ಇವೆರಡೂ ಸಿಗೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಕಾಲ ನಿಮಗೆ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರು ಸಾತ್ವಿಕತೆಯನ್ನು ಬೆಳೆಸ್ಕೋಬೇಕು. ಯಾಕೆಂದರೆ ಪಂಚಮ ಸ್ಥಾನದಲ್ಲಿ ಗುರುವಿನ ಅನುಗ್ರಹ ಇದೆ. ಎಷ್ಟು ಸಾತ್ವಿಕವಾಗ್ತಿರೋ, ಎಷ್ಟು ಶುದ್ಧತೆಯನ್ನು ಇಟ್ಕೊಳ್ತೀರೋ ಅಷ್ಟು ಏಳಿಗೆ ಆಗ್ತಾ ಬರುತ್ತೆ. ಯಾರು ಈ ತಾಮಸಿಕ ರಾಜಸಿಕ ಗುಣ ದ್ವೇಷವನ್ನು ಮಾಡ್ತೀರೋ ಅದು ಅವರಿಗೆ ಕುಂಭರಾಶಿ ಕುಂಭಲಗ್ನಕ್ಕೆ ಕಾಲವಲ್ಲ. ಇದು ಬೇವಾಗಿ ನಿಮಗೆ ಪರಿಣಾಮ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾತ್ವಿಕತೆ, ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ಎಲ್ಲರಿಗೂ ಕೊಡ್ತಕ್ಕಂಥ ಪ್ರೀತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ನಿಮಗೆ ಶುಭಕಾಲ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.